ನಿವೃತ್ತ ನೌಕರರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಪ್ಪುಪಟ್ಟಿ ಧರಿಸಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಹೌದು, ನಿವೃತ್ತ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾ ನಿವೃತ್ತ ನೌಕರರ ವೇದಿಕೆಯ ಮುಖಂಡರುಗಳು ಹಾಗೂ ಸದಸ್ಯರು ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ರವಾನಿಸಿದ್ದಾರೆ.
ರಾಜ್ಯಾಧ್ಯಕ್ಷರಾದ ಶ್ರೀ CN ಷಡಾಕ್ಷರಿರವರ ಮತ್ತು ಡಾಕ್ಟರ್ L ಭೈರಪ್ಪನವರ ಸಮ್ಮುಖದಲ್ಲಿ ರಾಜ್ಯ ಮಟ್ಟದ ಬೃಹತ್ ಸಮಾವೇಶದಲ್ಲಿ 12,000 ನಿವೃತ್ತ ನೌಕರರು ಸಮಾವೇಶಗೊಂಡು ನಮ್ಮ ಬೇಡಿಕೆ ಕುರಿತು ಹಕ್ಕೊತ್ತಾಯದ ಭಿನ್ನವಟ್ಟಳೆ ಅರ್ಪಿಸುತ್ತಿದ್ದೇವೆ. ಮುಂದುವರೆದು ದಿನಾಂಕ 20.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ನಿವೃತ್ತ ನೌಕರರ ವೇದಿಕೆ ಸಂಚಾಲಕ GM Gopikrishnan ಮಾತನಾಡಿ, ಕಳೆದ 2022ರ ಜುಲೈ 1ರಿಂದ 2024ರ ಜುಲೈ 31ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ DCRG commutation, ಗಳಿಕೆ ರಜೆ, ನಗದೀಕರಣದ ಮೊತ್ತವನ್ನು 7ನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕು ಹಾಗೂ ಪರಿಷ್ಕೃತ ಆದೇಶ ಹೊರಡಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ ನಮ್ಮ ವೇದಿಕೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಗಳ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ರಾಜ್ಯ ಮಟ್ಟದ ಸಮಾವೇಶ ನಡೆಸಿ ಬೇಡಿಕೆಗಳ ಹಕ್ಕೊತ್ತಾಯದ ಮನವಿ ಸಲ್ಲಿಸಿದ್ದೇವೆ ಹಾಗೂ ಮೈಸೂರಿನಲ್ಲೂ ಸಹ ಮುಖ್ಯಮಂತ್ರಿಗಳಿಗೆ ವೇದಿಕೆಯ ನಿಯೋಗದಿಂದ ಮನವಿ ಸಲ್ಲಿಸಲಾಗಿದೆ. ಆದರೆ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸರ್ಕಾರದ ಗಮನ ಸೆಳೆಯಲು ಈ ಧರಣಿ ನಡೆಸಲಾಗಿದೆ ಅಂತ ವಿವರಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ನೂರಾರು ನಿವೃತ್ತ ನೌಕರರು ಭಾಗವಹಿಸಿದ್ದು, ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾ ನಿವೃತ್ತ ನೌಕರರ ವೇದಿಕೆಯ ಗೌರವ ಅಧ್ಯಕ್ಷ ಪಲ್ಲವಿ ಮಣಿ, ಜಿಲ್ಲಾ ಸಂಚಾಲಕರಾದ K Gopal Reddy, GN Devareddy ಮತ್ತು ಜಿಲ್ಲಾ ಮಹಿಳಾ ಸಂಚಾಲಕಿಯರಾದ ಶಾರದಮ್ಮ R, MP Manjula ಸೇರಿದಂತೆ ಎಲ್ಲ ತಾಲೂಕು ಪದಾಧಿಕಾರಿಗಳು ವಹಿಸಿದರು.
ನನ್ನ ಹೆಸರು ಗೋಪಿಕೃಷ್ಣನ್ GM ಅಂತ. ನಮ್ಮ ಪಲ್ಲವಿ ಮಣಿ ಸರು ಮತ್ತು ನಮ್ಮ ಹೆಸರು ಮುನಿರಾಜು ಅಂತ. ಇವತ್ತು ನಾವು ಹಿರಿಯ ನಾಗರಿಕ ದಿನಾಚರಣೆ. ಇವತ್ತೇ ನಾವು ಈ ಒಂದು ಧರಣಿಯನ್ನು ಕೈಗೊಳ್ಳೋ ಕಾರಣ ಇದೆ. ಯಾಕಂದ್ರೆ ನಮಗೂ 60 ವರ್ಷ ಮೇಲ್ಪಟ್ಟಿದೆ. ಮತ್ತು ಹಾಗಾಗಿ ನಾವು ರೀಸೆಂಟಾಗಿ ಸರ್ಕಾರಿ ನೌಕರಿಯಿಂದ ನಾವೆಲ್ಲ ನಿವೃತ್ತಿಯನ್ನು ಹೊಂದಿದ್ದೀವಿ. ಕೇವಲ ಒಂದು ದಿನದಲ್ಲಿ ಮಾತ್ರ ನಮಗೆ ಲಕ್ಷಾನುಗಟ್ಟಲೆ ಹಣ ಇವತ್ತು 7ನೇ ಕಮಿಷನ್ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಬೇಡಿಕೆಗಳನ್ನು ಪೂರೈಸುವ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಇವತ್ತು ಧರಣಿಯನ್ನು ಹಮ್ಮಿಕೊಳ್ತಿದ್ದೀವಿ. ಯಾಕೆಂದರೆ ಸರ್ಕಾರ ಏಪ್ರಿಲ್ 1, 2024ರಿಂದ 7ನೇ ವೇತನ ಕೊಡಬೇಕಾಗಿತ್ತು, ಇಲ್ಲವೇ ಜುಲೈ 1ರಿಂದ ಕೊಡಬೇಕಾಗಿತ್ತು. ಹಾಗಾಗಿ ಏನಾಗುತ್ತೆ, ಸೆಪ್ಟೆಂಬರ್ ತಿಂಗಳಿಂದ ಕೊಟ್ಟಿದ್ದಾರೆ, ಆಗಸ್ಟಿಂದ ಕೊಟ್ಟಿದ್ದಾರೆ, ಸಾರಿ ಆಗಸ್ಟಿಂದ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಏನಾಗುತ್ತೆ, ನಮ್ಗೆ ಸುಮಾರು ಒಂದು 8ರಿಂದ 20 ಲಕ್ಷ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಮ್ಮ ಬೇಡಿಕೆಗಳನ್ನು ಪೂರೈಸೋ ಕಾರಣಕ್ಕಾಗಿ ಇದು ರೆಡಿ ಮಾಡ್ತಿದ್ದೀವಿ. ಹಿಂದೆ ಆರನೇ ವೇತನ ಆಯೋಗದಲ್ಲಿ ಇದರ DCRG commutation ಮತ್ತು EL ಸಂಬಂಧಪಟ್ಟ ಎಲ್ಲ ರೀತಿಯ ಸೌಲಭ್ಯ ಕೊಟ್ಟಿತ್ತು. ಆದರೆ ಏಳನೇ ವೇತನ ಆಯೋಗದಲ್ಲಿ 1/7/2022ರಿಂದ 31/7/2024 ಒಳಗ ಅವಧಿಯಲ್ಲಿ ಯಾರು ನಿವೃತ್ತಿ ಹೊಂದಿದ್ದಾರೆ ಅವ್ರಿಗೂ ಸುಮಾರು ಲಕ್ಷಾನುಗಟ್ಟಲೆ ಹಣ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ಸರ್ಕಾರಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಎಲ್ಲ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿಯನ್ನು ಹೂಡಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗೆ ನಮ್ಮ ಮನವಿಯನ್ನು ಅರ್ಪಿಸಿದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಈ ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನು ಹೂಡಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳ ಮನವಿಯನ್ನು ಅರ್ಪಣೆ ಮಾಡಿದ್ವಿ.
ಸರ್ಕಾರಕ್ಕೆ ಈ ಬೆರಳು ಕೊನೆ ಉಗುರು ಅಂತಾರಲ್ಲ ಹಂಗೆ ನಾವು ನೌಕರರು ತಾನೆ, ಸಪ್ರೇಟಾಗಿ ಏನಿಲ್ವಲ್ಲ. ಯಾವುದ್ಯಾವುದಕ್ಕೂ ಏನೇನೋ ಲೆಕ್ಕ ಇಲ್ದಂಗೆ ಖರ್ಚಾಗತ್ತೆ. ಅದು ಮಿನಿಸ್ಟರ್ದು ಆಗಿರ್ಬೋದು, MLAಗಳಾಗಿರ್ಬೋದು, ಬೇರೆ ಯಾವುದೋ ಒಂದು ಇದಕ್ಕೆಲ್ಲ ಏನೇನೂ ಲೆಕ್ಕಕ್ಕಿಲ್ಲ. ಇದನ್ನು ಅದಕ್ಕೆ ಯಾಕೋ ಕಿವಿನಲ್ಲಿ ಹಾಕ್ಕೊಂಡಿಲ್ಲ. ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ವಿ. ಬಹುಶಃ ಈ ಕೂಗು ಸಂಬಂಧಪಟ್ಟವ್ರಿಗೆ ಕೇಳಿಸುತ್ತೆ. ಕೇಳಿಸ್ಬೇಕಂದ್ರೆ ನಿಮ್ಮ ಪಾತ್ರ ಭಾಳ ಇಂಪಾರ್ಟೆಂಟ್. ನಾವಿಲ್ಲಿ 1000 ಜನ ಸೇರ್ಕೊಳೋದೊಂದು, ನೀವು 5 ಜನ ಸೇರ್ಕೊಂಡು ಮಾಡೋದೊಂದೇ. ನೀವು ನಮ್ಮ ಜೊತೆಲಿ ಒಬ್ಬ ಸಹೋದರ ಸಹೋದರಿ ತಿಳ್ಕೊಂಡು ನಮ್ಮ ಕೂಗನ್ನ ಸರ್ಕಾರದ ಮಟ್ಟದಲ್ಲಿ ಮುಟ್ಟಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಪತ್ರಕರ್ತರ ಮಿತ್ರರನ್ನ ಕೇಳ್ಕೊತಾ ಇದೀನಿ. ಮತ್ತು ಈ ಒಂದು ಸಣ್ಣ ಕೂಗಿಗೆ ಇಲ್ಲಿ ನೂರಾರು ಜನ ನಮ್ಮ ನಿವೃತ್ತ ನೌಕರರು ಬಂದು ಒಂದೇ ಕುಟುಂಬದ ಹಾಗೆ ಬಹಳ ಶಾಂತ ರೀತಿಯಿಂದ ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಒಂದು ಹೋರಾಟವನ್ನು ಮಾಡಿದ್ವಿ. ಇದನ್ನು ಸಂಬಂಧಪಟ್ಟು ಅರ್ಥಕೊಂಡು ನಮಗೆ ನ್ಯಾಯ ದೊರೆಯುತ್ತೆ ಅಂತೇಳಿ ನಮಗೆ ನಂಬಿಕೆ ಇದೆ. ವಂದನೆಗಳು, ನಮಸ್ಕಾರ.